ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋ ಎಲ್ಲ ಮಹಿಳೆಯರಿಗೂ ತುಂಬಾನೇ ಯೂಸ್ ಆಗುತ್ತೆ. ಎಲ್ಲರೂ ಈ ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ, ಯಾರಿಗಾದ್ರೂ ಈ ವಿಡಿಯೋಯಿಂದ ಹೆಲ್ಪ್ ಆಗುತ್ತೆ. ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಪೀರಿಯಡ್ಸ್ ಟೈಮಲ್ಲಿ ಮಹಿಳೆಯರಿಗೆ ತುಂಬಾನೇ ಹೊಟ್ಟೆ ನೋವು ಬರುತ್ತೆ. ತುಂಬಾ ಸಂಕಟವನ್ನ ಅನುಭವಿಸ್ಬಿಡ್ತಾರೆ. ಎಷ್ಟು ಹೊಟ್ಟೆ ನೋವು ಬರುತ್ತೆ ಅಂದ್ರೆ ಕೆಲವ್ರಿಗಂತೂ ಭಯಂಕರ ಹೊಟ್ಟೆ ನೋವು ಬಂದ್ಬಿಡುತ್ತೆ, ಒದ್ದಾಡ್ಬಿಡ್ತಾರೆ ಹೊಟ್ಟೆ ನೋವಿಂದ. ಈ ಸಮಸ್ಯೆ ಯಾರಿಗಾದ್ರೂ ಇದ್ರೆ ಅಥವಾ ಈ ಸಮಸ್ಯೆ ನಿಮ್ಗೆ ಇದ್ರೆ ನಾನಿವತ್ತು ಮಸಾಜನ್ನ ತಿಳಿಸ್ತೀನಿ. ಸಿಂಪಲ್ ಮಸಾಜು. ಒಂದ್ ಸ್ವಲ್ಪ ಹೊತ್ತು, ಒಂದ್ 2-3 ನಿಮಿಷ ಕಷ್ಟಪಟ್ಟು ಈ ಮಸಾಜನ್ನ ಮಾಡ್ಕೊಂಡ್ಬಿಟ್ರೆ ಸಾಕು, ಪೀರಿಯಡ್ಸ್ ಹೊಟ್ಟೆ ನೋವೆಲ್ಲ ಸಂಪೂರ್ಣವಾಗಿ ಮಾಯ ಆಗ್ಬಿಡತ್ತೆ ಸ್ನೇಹಿತರೆ. ಹೇಗೆ ಹೇಳ್ತೀನಿ, ಅದಕ್ಕೂ ಮುಂಚೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಪ್ಪ ಮಸಾಜ್ ಮಾಡೋದಂದ್ರೆ ತುಂಬಾ ಸುಲಭ. ನೋಡಿ, ಎರಡೂ ಕೈಗಳನ್ನ ಈ ರೀತಿ ರಬ್ ಮಾಡಿ ಕೈ ಬಿಸಿ ಆದ್ಮೇಲೆ ನಿಮ್ಮ ಕೆಳ ಹೊಟ್ಟೆಯ ಭಾಗವನ್ನ ನೀವು ಮಸಾಜ್ ಮಾಡಬೇಕು. ಹೊಕ್ಕಳಿನ ಕೆಳ ಭಾಗವನ್ನ ಮಸಾಜ್ ಮಾಡಬೇಕು. ನೋಡಿ, ಈ ರೀತಿ 1 2 3 4 5 6 7 8 9 10 10 ಕೌಂಟ್ಸು ಮಸಾಜ್ ಮಾಡ್ಕೋಬೇಕು. ನಂತರ ಸೈಡಿಗೆ 1 2 3 4 5 6 7 8 9 10. ನಂತರ clock wise anti clock wise direction ಅಲ್ಲಿ ನೀವು ಮಸಾಜ್ ಮಾಡಬೇಕು. ನೋಡಿ, 1 2 3 4 5 6 7 8 9 10. Reverse 1 2 3 4 5 6 7 8 9 10. ನೀವು ಈ ರೀತಿ ಮಾಡಬೇಕಾದ್ರೆ ಹೊಟ್ಟೆಯ ಭಾಗ ಬಿಸಿ ಆಗತ್ತೆ. ತುಂಬಾ ಪ್ರೆಷರ್ ಕೊಡಬಾರ್ದು ಅಥವಾ ತುಂಬಾ ಲೈಟಾಗೂ ಮಾಡಬಾರ್ದು, ಸ್ವಲ್ಪ ಪ್ರೆಷರ್ ಕೊಟ್ಟು ಮಾಡಬೇಕು. ನಂತರ ಸ್ವಲ್ಪ ಪುಷ್ ಮಾಡಬೇಕು. 1 2 3 4 5 6 7 8 9 10. ನಂತರ ಈ ರೀತಿ ಸ್ವಲ್ಪ ಪುಷ್ ಮಾಡಿ ಹಿಂದಕ್ಕೆ ಬೆಂಡ್ ಆಗಬೇಕು. 1 2 3 4 5 6 7 8 9 10. ನಂತರ ಕೆಳ ಹೊಟ್ಟೆಯನ್ನ ಮಸಾಜ್ ಮಾಡಿ. 1 2 3 4 5 6 7 8 9 10. ನಂತರ ಹೀಗೆ ಪುಷ್ ಮಾಡಿಕೊಂಡು ಮೂಗಿನಿಂದ ಉಸಿರು ತಗೋಬೇಕು, ಬಾಯಿಯಿಂದ ಬಿಡಬೇಕು.
ಈ ರೀತಿ 10 ಕೌಂಟ್ಸ್ ಮಾಡಬೇಕು. ನಂತರ ಹಾಗೆ ಹೋಲ್ಡ್ ಮಾಡಿ ಇಟ್ಕೊಂಡಿರಿ, ನಂತರ ರಿಲ್ಯಾಕ್ಸ್ ಮಾಡಿ. ಈ ರೀತಿ ಪೀರಿಯಡ್ಸ್ ಪೇನ್ ಇರೋ ಟೈಮಲ್ಲಿ ಮಾಡಿ, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಅಷ್ಟು ಪೇನಲ್ಲಿ ಮಾಡೋದಕ್ಕಾಗತ್ತಾ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಮಾಡಿದ್ರೆ ಖಂಡಿತವಾಗ್ಲೂ ತಕ್ಷಣಕ್ಕೆ ನೋವು ನಿವಾರಣೆ ಆಗುತ್ತೆ. ತುಂಬ ಹೊತ್ತು ನೋವನ್ನ ಅನುಭವಿಸೋದು ಕಡಿಮೆ ಆಗುತ್ತೆ, ನೋವು ಕ್ಲಿಯರ್ ಆಗುತ್ತೆ. ಆಶ್ಚರ್ಯ ಅನಿಸೋ ರೀತಿಯಲ್ಲಿ ನಿಮ್ಮ ಪೇನ್ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ತುಂಬ ಸಿಂಪಲ್ ಎಕ್ಸಸೈಸು, ತುಂಬ ಸಿಂಪಲ್ ಮಸಾಜ್ ಅಂತಾನೆ ಹೇಳ್ಬೋದು. ಎಲ್ಲ ಮಹಿಳೆಯರಿಗೂ ಇದು ಯೂಸ್ ಆಗುತ್ತೆ. ದಯವಿಟ್ಟು ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ರಿಸಲ್ಟ್ ಏನ್ ಸಿಕ್ತು, ರಿಸಲ್ಟ್ ಏನ್ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ ಇದೆ. ಇರ್ರೆಗ್ಯುಲರ್ ಪೀರಿಯಡ್ಸ್ಗೂ ಕೂಡ ಒಳ್ಳೆ ವಿಡಿಯೋಸ್ ಇದೆ, ಒಳ್ಳೆ ರಿಸಲ್ಟ್ ಬಂದಿದೆ ತುಂಬಾ ಜನಕ್ಕೆ. ಆಲ್ಮೋಸ್ಟ್ ಎಲ್ರಿಗೂ ಅದರಿಂದ ಒಳ್ಳೇದಾಗಿದೆ. ಆ ವಿಡಿಯೋದ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತಿರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ love you, take care, bye bye.